ಚಿಂತಾಮಣಿ ತಾಲೂಕು ಬಟ್ಲಳ್ಳಿ ಗ್ರಾಮದ ಯುವಕ ಹಾಗೂ ಬಿಗ್ ಬಾಸ್ ವಿನ್ನರ್ ಶಶಿರವರು ನಿರ್ಮಾಣ ಮಾಡಿ ನಟನೆ ಮಾಡಿರುವ mehboba ಕನ್ನಡ ಚಲನಚಿತ್ರವು ಮಾರ್ಚ್ ಹದಿನೈದರಂದು ಪ್ರಪಂಚದಾದ್ಯಂತ ಬಿಡುಗಡೆಯಾಗುತ್ತಿರುವ ಹಿನ್ನೆಲೆಯಲ್ಲಿ mehboba ಚಲನಚಿತ್ರದ ನಟ ಶಶಿ ಮತ್ತಿತರರಿಂದ ನಗರದ ವೆಂಕಟಾದ್ರಿ ಕಾಲೇಜಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ನಟ ಶಶಿ ಮಾತನಾಡಿ, ನಾನು ಪ್ರೊಡ್ಯೂಸ್ ಮಾಡಿ ನಟನೆ ಮಾಡಿರುವ mehboba ಕನ್ನಡ ಚಲನಚಿತ್ರ ಇದೇ ಮಾರ್ಚ್ ಹದಿನೈದರಂದು ಪ್ರಪಂಚದಾದ್ಯಂತ ಬಿಡುಗಡೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ನನ್ನ ತವರೂರು ಚಿಂತಾಮಣಿಯಲ್ಲಿಯೂ ಕೂಡ ಈ ಚಲನಚಿತ್ರ ರಿಲೀಸ್ ಮಾಡಿ ನಮ್ಮ ಜನತೆಗೆ ತೋರಿಸಬೇಕೆಂಬ ಆಸೆಯಿಂದ ನಿಮ್ಮ ಮೂಲಕ ಚಿಂತಾಮಣಿ ತಾಲೂಕಿನ ಜನತೆಯಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬಿಗ್ ಬಾಸ್ನಲ್ಲಿ ನೀವೆಲ್ಲ ವೋಟ್ ಮಾಡಿ ನಿಮ್ಮ ಮತಗಳ ಮೂಲಕ ನನ್ನನ್ನು ಗೆಲ್ಲಿಸಿದ್ದು, ನನ್ನ ಸಿನಿಮಾ ಕೂಡ ನೋಡಿ ಇಷ್ಟವಾದರೆ ಬೇರೆಯವರಿಗೆ ಕೂಡ ನೋಡೋಕ್ಕೆ ಹೇಳಿ ನನಗೆ ಪ್ರೋತ್ಸಾಹ ನೀಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸುರೇಶ್, ವೆಂಕಟಾದ್ರಿ ಕಾಲೇಜಿನ ಪ್ರಾಂಶುಪಾಲ ನಾರಾಯಣ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಸೊ ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ತುಂಬು ಹೃದಯದ ಧನ್ಯವಾದಗಳು ನಮ್ಮ ಕರೆಗೆ ಓಗೊಟ್ಟು ತಾವು ಇಲ್ಲಿ ಬಂದಿದ್ದಕ್ಕೆ. ಆ್ಯಂಡ್ ಸರ್ thank you ಎಲ್ಲರೂ ಕರೆಸಿದ್ದಕ್ಕೆ. ಸೊ ನಾನು ಈ ಪತ್ರಿಕೆ ಆ, ಗೋಷ್ಠಿಯನ್ನ ಯಾಕೆ ಮಾಡಬೇಕು ಅಂತ ಅನ್ಕೊಂಡ್ವಿ ಅಂದ್ರೆ, ನನ್ನನ್ನು ನೀವು ಆ, ಈ ಹಿಂದೆ ನೋಡಿದ್ರ, ಮ- ನನ್ನ ನನ್ನ ಹೆಸರು ಶಶಿ, ನಮ್ಮ ಊರು ಬಟ್ಲಹಳ್ಳಿ, ಚಿಂತಾಮಣಿ ತಾಲೂಕು. ಆ, ನಾವು mehboba ಅನ್ನೋ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿ ಈ ಮಾರ್ಚ್ ಹದಿನೈದನೇ ತಾರೀಕು ರಿಲೀಸ್ ಮಾಡ್ತಾ ಇದ್ವಿ ಪ್ರಪಂಚಾದ್ಯಂತ. ಕರ್ನಾಟಕದಲ್ಲಿ ಸುಮಾರು ಮೂರು ಸೆಂಟರ್ಗಳಲ್ಲಿ ಬರ್ತಾ ಇದೀವಿ. ನೆದರ್ಲ್ಯಾಂಡ್, ಜರ್ಮನಿ, ಆ, ಬೇರೆ ದೇಶಗಳಲ್ಲೂ ಈ- ಈ ಸಿನಿಮಾ ಬರ್ತಾ ಇದೆ. ಬಟ್ ನಮ್ಮ ನನ್ನ ಸ್ವಂತೂರಾದಂತಹ ಚಿಂತಾಮಣಿಯಲ್ಲಿ ಈ ಸಿನಿಮಾನ ರಿಲೀಸ್ ಮಾಡಬೇಕು, ಈ ಸಿನಿಮಾ ನಿಮ್ಗೆಲ್ಲ ತೋರಿಸ್ಬೇಕು ಅನ್ನೋದು ನನ್ನ ಕುತೂಹಲ. ಸೊ ಹಂಗಾಗಿ ಆ, ನಿಮ್ಗಳ ಮುಖಾಂತರ ಚಿಂತಾಮಣಿಯ ಪ್ರೇಕ್ಷಕರಿಗೆ ಕೇಳ್ಕೊಳ್ಳೋದು ಒಂದೇ ಒಂದು ಮಾತು. ಬಿಗ್ ಬಾಸ್ ಅಲ್ಲಿ ನಿಮ್ಮ ಮತಗಳ ಮೂಲಕ ನನ್ನನ್ನ ವೋಟ್ ಮಾಡಿ ಗೆಲ್ಸಿದಿರ, ನಿಮ್ಗಳಿಂದ ನಾನು ಗೆದ್ದಿದ್ದೀನಿ ಅವತ್ತು. ಹಂಗೆ ಈ ಸಿನಿಮಾನು ಟಿಕೆಟ್ ತಗೊಂಡು ತಾವುಗಳು ನೋಡಿ ಇಷ್ಟ ಆದ್ರೆ ದಯವಿಟ್ಟು ಆ, ಬೇರೆಯವ್ರಿಗೂ ಹೇಳಿ ಈ ಸಿನಿಮಾನ ನೋಡಿ ಅಂತ ಹೇಳೋ ಮುಖಾಂತರ ನನ್ನನ್ನ ಈ ಚಿತ್ರರಂಗದಲ್ಲಿ ಆ, ಒಂದ್ ದೊಡ್ಡ ಸ್ಥಾನಮಾನ ಕೊಡಿ ಅಂತ ಹೇಳ್ತಿಲ್ಲ. ನನ್ನ ಕಟೌಟ್ ಹಾಕ್ಬಿಟ್ಟು ಹೂನಾರ ಹಾಕ್ಬಿಟ್ಟು ಹಾಲಾಭಿಷೇಕ ಮಾಡಿ ಅಂತ ದೇವರನ್ನ ಕೇಳ್ತಿಲ್ಲ. ಒಂದ್ ಸಣ್ಣ ಜಾಗ ಕೊಡಿ ನಿಮ್ಮ ಮನಸ್ಸಲ್ಲಿ, ಆ, ಬೆಳೆಯಕ್ಕೆ ಒಂದು ಅವಕಾಶ ಕೊಡಿ ನಿಮ್ಮೂರು ಹುಡುಗ. Because ನಾವು ಈ ಚಿಕ್ಕಬಳ್ಳಾಪುರ, ಕೋಲಾರ ಅಂದ ತಕ್ಷಣ ಜಾಸ್ತಿ ತೆಲುಗು ಸಿನಿಮಾಗಳನ್ನ ನೋಡ್ಕೊಂಡ್ ಬಂದಿದ್ವಿ. ಆ, ಕನ್ನಡ ಸಿನಿಮಾ ಅಂದ ತಕ್ಷಣ ನಮ್ಮ ಡಿಸ್ಟ್ರಿಬ್ಯೂಟರು ಈ ಭಾಗಗಳಲ್ಲಿ ಓ- ಓಡೋದು ಕಷ್ಟ ಸರ್ ಅಂತಾರೆ. ಬಟ್ ಅವ್ರ ಹತ್ರ ಫೈಟ್ ಮಾಡ್ಕೊಂಡು ನಾವು ಕೋಲಾರಲ್ಲಿ ಒಂದು ಥಿಯೇಟ್ರು, ಮುಲ್ಬಾಗಲ್ಲಿ ಒಂದು ಥಿಯೇಟ್ರು, ಚಿಂತಾಮಣಿಲಿ ಒಂದು ಥಿಯೇಟರ್ನ ಎತ್ಕೊಂಡ್ ಬಂದಿದ್ವಿ. ತಾವುಗಳು ಇದಕ್ಕೆ ಈ ಹೋರಾಟಕ್ಕೆ ಪ್ರತಿಫಲ ಸಿಗೋದು ತಾವುಗಳು ಬಂದು ಥಿಯೇಟರ್ ಅಲ್ಲಿ ಆ, ಈ ಸಿನಿಮಾನ ನೋಡಿದಾಗ ಬರುತ್ತೆ. ಯಾಕಂದ್ರೆ ಅದೇ ಈಗ ನಾನು ಹೇಳ್ತಾರೆ, ಕಾಟೇರ ಎರಡು ವಾರ ಹೋಯ್ತು, ಹಂಗೆ ಹೇಳ್ಬೇಕಾಗಿಲ್ಲ ತಾವು ಅಂತಂದ್ರೆ. ಬಟ್ ಕಾಟೇರ ಅಂದಿದ ತಕ್ಷಣ ದರ್ಶನ್ ಸರ್ ಅವ್ರಿಗೆ ದೊಡ್ಡ ಫ್ಯಾನ್ ಬೇಸ್ ಇರುತ್ತೆ. ಸಿನಿಮಾ ಚೆನ್ನಾಗಿದ್ರು ಚೆನ್ನಾಗಿಲ್ಲದೆ ಇದ್ರು ಜನ ಹೋಗಿ ಥಿಯೇಟರ್ ನೋಡ್ತಾರೆ. ಚೆನ್ನಾಗಿದೆ ಅಂದ ತಕ್ಷಣ ಎರಡನೇ ವಾರ, ಮೂರನೇ ವಾರ ಓಡೋಕೆ ಶುರು ಆಗುತ್ತೆ. Because the first fans ಯಾರಿದ್ದಾರೆ, ಅವ್ರ ಫ್ಯಾನ್ಗಳು ಥಿಯೇಟರ್ಗೆ ಹೋಗಿ ನೋಡ್ತಾರೆ. So, ನನಗೆ ಫ್ಯಾನ್ಸ್ ಅನ್ನೋರು ಯಾರಿಲ್ಲ, ಎಲ್ಲ ವೆಲ್ ವಿಷರ್ಸ್ ಇರೋದು. ನಿಮ್ಮ ಮನೆ ಹುಡುಗ, ನಿಮ್ಮ ಮನೆ ಮಗ ನಾನು. ನೀವುಗಳು ಮಗ ಅಂತ ಹರಸಿ ಒಂದ್ಸಾರಿ ಒಳಗಡೆ ಹೋಗಿ ಸಿನಿಮಾ ಚೆನ್ನಾಗಿದ್ರು ಚೆನ್ನಾಗಿಲ್ದೇ ಇದ್ರು ಥಿಯೇಟರ್ ಹೋಗಿ ಒಂದ್ಸಾರಿ ನೋಡಿದ್ರೆ ಅವಾಗ ಚೆನ್ನಾಗಿದೆ ಅಂದ್ರೆ ಬೇರೆಯವ್ರ ಸೆಕೆಂಡ್ ಸರ್ಕಲ್ ಹೋಗಿ ತಲುಪತ್ತದ. ಯಾರೂ ನೋಡ್ಲಿಲ್ಲ, ನಾವು ವೆಯ್ಟ್ ಮಾಡೋಣ, ನೆಕ್ಸ್ಟ್ ವಾರಕ್ಕೆ ವೆಯ್ಟ್ ಮಾಡೋಣ, ಅದ್ರ ನೆಕ್ಸ್ಟ್ ವಾರಕ್ಕೆ ವೆಯ್ಟ್ ಮಾಡೋಣ ಅನ್ಕೊಂಡ್ರೆ ಜನ ಥಿಯೇಟರ್ ತೆಗೆದುಬಿಡ್ತಾರೆ.
ಈ ಸಿನಿಮಾದಲ್ಲಿ.
ಪಾಯಿಂಟ್ ಒನ್, ಯಾಕೆ ಸಿನಿಮಾ ನೋಡ್ಬೇಕು ಅಂತ ಅಂದ ತಕ್ಷಣ, ನಾನು ನಿಮ್ಮೂರು ಹುಡುಗ, ಫಸ್ಟ್ ಪಾಯಿಂಟ್. ನಿಮ್ಮ ಮನೆಯಲ್ಲಿ ಆ, ಒಂದ್ ಮಗನ್ನ ಅಥವಾ ಯಾರಾದ್ರೂ ಒಬ್ಬನ ಹೆಂಗ್ ಬೆಳೆಸ್ತೀವಿ ನಾವು? ಸಪೋರ್ಟ್ ಮಾಡ್ಬೇಕು, ಅವ್ರನ್ನ ಬೆಳಿಬೇಕು ಅಂತ. ಪಾಯಿಂಟ್ ಒನ್, ನೀವು ಸಿನಿಮಾ ಯಾಕೆ ನೋಡ್ಬೇಕು? ಚಿಂತಾಮಣಿ, ಕೋಲಾರ, ಚಿಕ್ಕಬಳ್ಳಾಪುರ ಪ್ರಾಂತ್ಯದವರು, ನಾನು ನಿಮ್ಮ ಮನೆ ಮಗ, ನೀವು ಈ ಸಿನಿಮಾನ ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಟಿಕೆಟ್ ಕೊಟ್ಟು ನೋಡ್ಬೇಕು. ಎರಡನೇದು, ನನ್ನನ್ನು ಆಸ್ ಎ ವ್ಯಕ್ತಿಕವಾಗಿ ವ್ಯಕ್ತಿಗತವಾಗಿ ನೀವು ನೋಡಿದ್ರೆ ನಾನು ಸಾಕಷ್ಟು ಈ ರೈತ ಚಳವಳಿಗಳಾಗಿರ್ಲಿ ಅಥವಾ ಬೇರೆ ಪ್ರತಿಭಟನೆಗಳಾಗಲಿ ಭಾಗಿಯಾಗಿರ್ಲಿ. ಆ ಭಾಗಿಯಾಗಕ್ಕೆ ಕಾರಣ ಏನು ಅಂದ್ರೆ ಈ mehboba ಅನ್ನೋ ಒಂದು ಕಥೆಯಲ್ಲಿರುವ ಸಾರಾಂಶ. ಈ ಮೂರು ವರ್ಷಗಳ ಕಾಲ ಈ ಕಥೆಯಲ್ಲಿ ಟ್ರಾವೆಲ್ ಮಾಡಿರೋ ನನ್ನ ಜರ್ನಿ ಸಮಾಜದ ಕೆಲವು ವಿಚಾರಗಳ ಬಗ್ಗೆ ಮಾತಾಡಕ್ಕೆ ಧ್ವನಿ ಅಂತ ಅಂತ ನನ್ನನ್ನ ಬದಲಾಯಿಸಿದೆ. ಅಂತ ಪರಿಸ್ಥಿತಿಲಿ ಈ ಸಿನಿಮಾನ ನೋಡಿದ ತಮ್ಮನ್ನು ಒಂದು ತರದ ಡಿಫ್ರೆನ್ಸಿಯೇಷನ್ ಇರಬಾರ್ದು, ಮನುಷ್ಯ ನಾವೆಲ್ಲ ಮಾನವ, ವಿಶ್ವ ಮಾನವ ಸಂದೇಶವನ್ನು ಸಾರುವಂತ, ಕುವೆಂಪು ಅವರ ವಿಶ್ವ ಮಾನವ ಸಂದೇಶನ ಸಾರುವಂತಹ ಸಿನಿಮಾ ಇದು. ಸೊ ಹಾಗಾಗಿ ಈ ಸಿನಿಮಾ ನೀವು ಥಿಯೇಟರ್ ಹೊರಗಡೆ ಬಂದಿದ ತಕ್ಷಣ ಒಂದು ಫುಲ್ಫಿಲ್ಮೆಂಟ್ ಅಲ್ಲಿ ಬರ್ತೀರಾ, ಏ ಸೂಪರ್ ಆಗಿದೆ ಸಿನಿಮಾ, ತುಂಬಾ ಚೆನ್ನಾಗಿದೆ, ಒಂದು ಹೊಸ ತಂಡ ಮಾಡಿದೆ ಅಂತ ಅನ್ಸಲ್ಲ ಅನ್ನೋ ಒಂದು ಸ್ಟ್ರಾಂಗ್ ಕಾನ್ಫಿಡೆನ್ಸ್ ಇದೆ. It gives a strong message ಯಾರು ಸಿನಿಮಾ ನೋಡ್ತಾರೆ.
ಸರ್, ಇದೇನು ಫ್ಯಾಮಿಲಿ ಸ್ಟೋರಿನ ಅಥವಾ ಲವ್ ಸ್ಟೋರಿ ಇರುತ್ತೆ sir?
Sir, family and love story ಅಂದ್ರೆ ನಾ ಹೆಂಗ್ ಹೇಳ್ಬೋದು, ನಾನು ಇವಾಗ ನಮ್ಮ ತಾಯಿನ ಪಕ್ಕದಲ್ಲಿ ಇಟ್ಕೊಂಡು ಇಷ್ಟು ಈ ಲವ್ ಸ್ಟೋರಿ ಸಿನಿಮಾನ ನೋಡ್ಬೋದು. ಅಷ್ಟು ಸ್ವಚ್ಛವಾದ ಪ್ರೀತಿ, ಅಷ್ಟು ಸ್ವಚ್ಛವಾದ ಆ, ಕತೆ ಇದು. ಆ, ಹಿಂದೂ ಮುಸ್ಲಿಂ ಲವ್ ಸ್ಟೋರಿನ ಮಾತಾಡುವಂತ ಹೇಳುವಂತ ಕತೆ ಇದು. ಆ, ಯಾವುದೇ ಕಾಂಟ್ರವರ್ಸಿಗಳಿಲ್ಲದೆ ಪ್ರೀತಿಯಿಂದ ಮಾತಾಡುವಂತ ಒಂದು ಕತೆ mehboba.
ಇದರಲ್ಲಿ ಸಮಾಜಕ್ಕೆ ಏನಾದರೂ ಸಂದೇಶ ಇರುತ್ತೆ ಸರ್? ಈಗ Hindu Muslim ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಹಿಂದೂ ಮುಸ್ಲಿಂ ಸ್ಟೋರಿ ಲವ್ ಸ್ಟೋರಿ ಅಂತ, ಇದರಿಂದ ಏನಾದರೂ ಒಂದು ಸಂದೇಶ ಇರುತ್ತಾ ಸಮಾಜಕ್ಕೆ?
Yes sir, there is ಏನ್ ಡೆಫಿನೆಟ್ ಆಗಿರುತ್ತೆ ಸರ್. ಅದೇ ನಾವು ನಾವೆಲ್ಲ ಒಂದು ಅನ್ನೋಂಥ ಒಂದು ಆ, ಸಂದೇಶ ಡೆಫಿನೆಟ್ ಆಗಿರುತ್ತೆ ಸರ್. ಸಾಮೂಹಿಕತೆಯನ್ನು ಸಾರುತ್ತೆ, ಸಮಾನತೆಯನ್ನು ಸಾರುವ mehboba, ಏಕತೆ ಬಗ್ಗೆ ಮಾತಾಡುವಂತ mehboba cinema ಇದು. ನಾವು ಹಿಂದೂ ಮುಸ್ಲಿಂ ಅಂದಿದ ತಕ್ಷಣ ಒಂದ್ ನಾಲ್ಕು ಕ್ವಶನ್ ಅದ್ರ ಪಾಡಿಗೆ ಅದು ಉಟ್ಕೊಂಡ್ಬಿಡುತ್ತೆ.
ಮತ್ತೆ ಕರೆಕ್ಟ್.
ಯಾಕೆ ಉಟ್ಕೊಂಡ್ಬಿಡುತ್ತೆ? ಆ ಗೊಂದಲ ನಮ್ಮ ಮನಸ್ಸಲ್ಲಿದೆ, ಆ ಪ್ರೀತಿ ಮಾಡೋರ್ ಮನಸ್ಸಲ್ಲಿ ಯಾವತ್ತೂ ಇರೋದಿಲ್ಲ, ಅಥವಾ ಸಾಮಾನ್ಯವಾಗಿ ಇರೋದಿಲ್ಲ. ನಾವು ನಾ- ನಾವಾಗ ನಾವು ಗೊಂದಲಗಳನ್ನ ಶುರು ಮಾಡ್ಕೊಂತೀವಿ. ಆ ಗೊಂದಲಗಳಲ್ಲಿ ಯಾವುದೇ ಅವಕಾಶ ಕೊಡದೇ ಇರುವಂತ ಸಿನಿಮಾ mehboba. ತುಂಬಾ ಅಚ್ಚುಕಟ್ಟಾಗಿ ಕ್ಲಿಯರ್ ಆಗಿ ನಡ್ಕೊಂಡು ಹೋಗುವಂತ ಸಿನಿಮಾ mehboba, March ಹದಿನೈದು.
ಓಕೆ.
ಪಾಯಿಂಟ್ ಅಲ್ಲಿ ಹೋಗಲ್ಲ ಸರ್ ಇದು. ಆ, ಈ ಸಿನಿಮಾ ಅಲ್ಲಿ ಇಬ್ರು ಪ್ರೇಮಿಗಳು ಲವ್ ಮಾಡ್ತಿರುವಾಗ ಅವ್ರ ತಂದೆ ತಾಯಿ ಅವ್ರ ವ್ಯೂ ಪಾಯಿಂಟ್ ಹೋಗುತ್ತೆ. ಸೊ ಯಾವುದೋ ಒಂದು ಮೆಚೂರ್ ಇರೋಂಥ ಹುಡುಗ, ಅಯ್ಯೋ ನನ್ನ ತಂದೆ ತಾಯಿ ಹಿಂಗೆ ಯೋಚನೆ ಮಾಡ್ತಾರಲ್ಲ, ಬಹುಶಃ ನಾನು ಇದು ಮಾಡಬಾರ್ದಾ, ಮಾಡಬಹುದಾ, ನನ್ನ ಫೈನಾನ್ಷಿಯಲ್ ಸ್ಟೇಟಸ್ ಏನು ಅಂತ ತಿಳ್ಕೊಳ್ಳೋ ಅಂತ ಒಂದು ಮೆಸೇಜ್ ಸ್ಟ್ರಾಂಗ್ ಆಗಿದೆ. ಅಂಡ್ ಆಲ್ಸೋ ಫಾರ್ that ಹುಡುಗಿ ಬಂದು P H D in agriculture ಮಾಡ್ತಾ ಇರೋದು ನಮ್ಮ ಫ್ಲೇವರ್ನ ಒಂದು ಇದೆ ಸಿನಿಮಾ ಅಲ್ಲಿ. ಅದೆಲ್ಲದಕ್ಕೂ ಮೀರಿ ಇದು ನೈಜ ಘಟನೆ. ಕೇರಳ ಅಲ್ಲಿ ಪೊನ್ನಾಣಿ ಅನ್ನೋ ಒಂದು ಊರಲ್ಲಿ ನಡೆದಂತಹ ರಿಯಲ್ ಇನ್ಸಿಡೆಂಟ್ ನ ಒಂದು ಆರ್ಟಿಕಲ್ ಬೇಸ್ಡ್ ಸಿನಿಮಾನ ಕತೆ ಮಾಡಬೇಕು ಅಂತ ಹೋದಾಗ ಸ್ಟಾರ್ಟ್ ಆದ ಜರ್ನಿ ಇದು. ಈ ಜರ್ನಿಯಲ್ಲಿ ಸಾಕಷ್ಟು ಜನ ನನ್ನ ಜೊತೆಗೆ ಬಂದ್ರು, ಆ, ಹಲವಾರು ಜನ ಕೈ ಬಿಡ್ತಾ ಹೋದ್ರು. ಸೊ ಕೊನೆಗೆ ಈ ಸಿನಿಮಾನ ನಾವೇ ತಗೊಂಡ್ಬರ್ಬೇಕು, ನಾವೇ ಪ್ರೊಡ್ಯೂಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಪ್ರೊಡ್ಯೂಸ್ ಆಗಿದ್ದು. ದುಡ್ಡು ಜಾಸ್ತಿ ಆಗಿ ಪ್ರೊಡ್ಯೂಸರ್ ಆದವನಲ್ಲ. ಒಂದು ಸಿನಿಮಾ ಹೊರಗಡೆ ಬರಬೇಕು. ಈ ಸಿನಿಮಾ ನನ್ಗೆ ಒಬ್ಬನಿಗೆ ಜೀವನ ತಂದ್ಕೊಡೋದಲ್ಲ, ಡೈರೆಕ್ಟರ್ ಜೀವನ ತಂದ್ಕೊಡುತ್ತೆ, ಹೀರೋಯಿನ್ ಕಟ್ಕೊಡುತ್ತೆ, ಕ್ಯಾಮ್ರಾಮನ್ ಕಟ್ಕೊಡುತ್ತೆ, ಸಾಕಷ್ಟು ಜನರಿಗೆ ಜೀವನನ ಬದಲಾಯಿಸಬಹುದಾದಂತ ಸಿನಿಮಾ ಮಧ್ಯಕ್ಕೆ ನಿಲ್ಬಾರ್ದು ಅನ್ನೋ ಕಾರಣಕ್ಕೆ ಸಿನಿಮಾ ಅಲ್ಲಿ hero will fight for an agenda. So ಈ ಸಿನಿಮಾಗೋಸ್ಕರ ನಾನು ಫೈಟ್ ಮಾಡ್ತಾ ಇದ್ದೀನಿ. ಸೊ ಈ ಸಿನಿಮಾಗೆ ನಿಜವಾದ ಹೀರೋ ಬಂದು ಕತೆ, ಬಟ್ ಈ ಸಿನಿಮಾಗೋಸ್ಕರ ಹೀರೋ ನಾನೇ ಅಂತ ಅನ್ಕೊಂತೀನಿ. Because ಇದು ಮಾರ್ಚ್ ಹದಿನೈದಕ್ಕೆ ಬರಬೇಕು ಅಂತ ಸಾಕಷ್ಟು ಸವಾಲುಗಳನ್ನ ಎದುರಾಕೊಂಡ್ ಬರ್ತಾ ಇರೋದು.